ಮೈಸೂರಲ್ಲಿ ಸ್ಮಾರಕ ಇರ್ಬೋದು, ಅಲ್ಲಿ ಹೋಗೋದೇ ಹತ್ತು ಪರ್ಸೆಂಟ್. ನನ್ನ ಮೇಲೆ ಇನ್ನೂ ಹತ್ತು ಕೇಸ್ ಹಾಕೊಳ್ಳಿ, ಯಾರು ಹಾಕೊಳ್ಳಿ, ಹತ್ತು ಪರ್ಸೆಂಟ್, ಇಲ್ಲಿ ಬರೋದು ನೂರು ಪರ್ಸೆಂಟ್. ಇದನ್ನ ತಪ್ಸಕ್ಕೆ ಯಾರ ಕೈಲೂ ಆಗಲ್ಲ. ನನ್ನನ್ನ ಕಟ್ಟಿ ಹಾಕಕ್ಕೆ ಹಲವು ಇಂಜೆಕ್ಷನ್ ಆರ್ಡರ್ಗಳನ್ನ ತಗೊಂಬಂದಿದ್ದಾರೆ. ಎರಡೆರಡು ಕೇಸ್ ಮೂರು ಮೂರು ಕೇಸ್ ಹಾಕಿದ್ದಾರೆ. ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಅಂತ್ಯ ಸಂಸ್ಕಾರವಾಗಿದ್ದ ಜಾಗ ನಮ್ಗೆ ಅಭಿಮಾನಿಗಳಿಗೆ ಬಿಟ್ಕೊಡಿ ನಾನು ಕೇಳ್ಕೊತಾ ಇದ್ದೀವಿ. ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಅಂತ್ಯ ಸಂಸ್ಕಾರವಾದ ಹತ್ತು ಕುಂಟೆ ಜಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳ ಆದೇಶದಿಂದ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಯಾವುದೂ ಇಲ್ಲ. ಹತ್ತು ಸಾವಿರಕ್ಕೂ ಮೇಲ್ಪಟ್ಟ ಅಭಿಮಾನಿಗಳು ಬರ್ತಾನೆ ಇದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ನನ್ನನ್ನ ಕಟ್ಟಿ ಹಾಕಕ್ಕೆ ಹಲವು ಇಂಜೆಕ್ಷನ್ ಆರ್ಡರ್ಗಳನ್ನ ತಗೊಂಬಂದಿದ್ದಾರೆ. ಎರಡೆರಡು ಕೇಸ್ ಮೂರು ಮೂರು ಕೇಸ್ ಹಾಕಿದ್ದಾರೆ, ಪರವಾಗಿಲ್ಲ. ಇವಾಗ ಈ ಹೋಗಿ ನಾನು ಸ್ಟೇಷನ್ಗೆ ಹೋಗಿ ಇವಾಗ ತಾನೇ ಜಸ್ಟ್ ಬಂದೆ, ಅರ್ಧ ಗಂಟೆ ಹೋಗಿದ್ದೆ, ಕರ್ಕೊಂಡು ಹೋಗಿದ್ರು ಏನೋ ಒಂದು ವಿಚಾರಣೆ ಮಾಡ್ತಾರೆ. ಆ ವಿಚಾರಣೆಗೆ ಆ ವಿಚಾರಣೆಗೆ ನಾನು ಹೇಳಿಕೆ ಕೊಟ್ಟು ಪೊಲೀಸ್ನವ್ರಿಗೆ ನಾನು ಬಂದಿದ್ದೀನಿ. ಆ, ಅದಕ್ಕೆ ಸ್ವಲ್ಪ ಊಟದ ವ್ಯವಸ್ಥೆ ಸ್ವಲ್ಪ ಲೇಟ್ ಆಯ್ತು. ನಮ್ಗೆ ಪೆಂಡಾಲ್ ಹಾಕಕ್ಕೆ ಅವಕಾಶ ಕೊಟ್ಟಿಲ್ಲ ಬೆಳಿಗ್ಗೆ. ಇವಾಗ ನೋಡಿ ಜಸ್ಟ್ ನಾವು ಇವಾಗ ಒಂದ್ ಗಂಟೆ ಪೆಂಡಾಲ್ ಹಾಕಿದ್ದೀವಿ, ಆ ಮಾಡ್ತಾ ಇದೀವಿ ಸರ್. ಇರ್ಲಿ ಸರ್, ಇವಾಗ ಇಷ್ಟೇ ನಾವು ಕೇಳ್ಕೊಳ್ಳೋದು ಇಷ್ಟೇ, ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಅಂತ್ಯ ಸಂಸ್ಕಾರವಾಗಿದ್ದ ಜಾಗ ನಮ್ಗೆ ಅಭಿಮಾನಿಗಳಿಗೆ ಬಿಟ್ಕೊಡಿ ನಾನು ಕೇಳ್ಕೊತಾ ಇದ್ದೀವಿ. ಡಿ ಸಿಗೆ ಮೂರ್ ಮನವಿ ಕೊಟ್ಟಿದ್ದೀನಿ. ಅವ್ರ ಕೈಲಿ ದಾನವಾಗಿ ಕೊಡಕ್ಕಾಗಿಲ್ಲ ಅಂದ್ರೆ ನಾವು ಹತ್ತು ಕುಂಟೆ ಜಾಗಕ್ಕೆ ಅಭಿಮಾನಿ ಸಂಘಟನೆಗಳು ಸಾವಿರಾರಿದೆ, ಎಲ್ಲ ಸೇರಿ ನಾವು ಹತ್ತು ಕುಂಟೆ ಜಾಗನ ಕೊಂಡ್ಕೋತೀವಿ. ಈಗ ಅವ್ರು ಆಲ್ರೆಡಿ ದಾನವಾಗಿ ಬರ್ಕೊಟ್ಟಿದ್ದಾರೆ, ಡಿ ಸಿ ಬಂದು ಸರ್ವೆ ಮಾಡಿದ್ದಾರೆ. ಇದು ನನ್ನ ಸಿಟಿ ಸಿವಿಲ್ ಕೋರ್ಟ್ಗೆ ಮುನ್ನೂರು ಪುಟಗಳ ದಾಖಲೆ, ಆಡಿಯೋ ವಿಡಿಯೋ ಎಲ್ಲಾನು ನಾನು ಹಾಕಿದ್ದೇನೆ. ಅದನ್ನ ನೋಡೇ ನನ್ಗೆ ಇಂಜೆಕ್ಷನ್ ಆರ್ಡರ್ನ ಕ್ಯಾನ್ಸಲ್ ಮಾಡ್ತು ಸಿಟಿ ಸಿವಿಲ್ ಕೋರ್ಟ್ ಡಿಸೆಂಬರ್ ಹತ್ತೊಂಬತ್ತರಂದು. ಆಯ್ತಾ? ಇವಾಗ ಇನ್ನೊಂದು ಇಂಜೆಕ್ಷನ್ ಹಾಕಿದ್ದಾರೆ. ಮಾಧ್ಯಮದಲ್ಲಿ ಅವರ ವಿರುದ್ಧ ನಾನು ಮಾತಾಡೋದು, ನಾನು ಎಲ್ಲೂ ಮಾತಾಡ್ತಾ ಇಲ್ಲ. ನಾನು ಇರೋದು ಇಷ್ಟೇ ಹೇಳ್ತಾ ಇರೋದು, ಜಿಲ್ಲಾಧಿಕಾರಿಗಳ ಆದೇಶದಂತೆ ಅಭಿಮಾನ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಜಾಗದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ಈಗ ಈಗ ನಾನು ಏನು ಲೆಕ್ಕ ಅವ ಇದಾದ್ಮೇಲೆ ತೋರ್ಸ್ಕೊಂಡೆ.
ಎಲ್ಲಿ ಅಂತ ಕೇಳಿದ್ರೆ ನಾನು ಎಲ್ಲಿ ಹೇಳ್ಬೇಕು ಸರ್? ಹೇಳಬೇಕು, ಅದು ವಿರುದ್ಧನ ಸರ್? ನೋಡಿ ಆಯ್ತು, ಅವ್ರು ದೊಡ್ಡವರಿದ್ದಾರೆ, ಬಾಲಣ್ಣ ಮೇರು ನಟರು,
ಹಾ ಹಾ.
ಅವ್ರಿಗೆ ನಾವು ತುಂಬಾ ಗೌರವ ಸಲ್ಲಿಸ್ತೀವಿ, ಅವ್ರ ಕುಟುಂಬಕ್ಕೂ ಗೌರವ ಸಲ್ಲಿಸ್ತೀವಿ. ಆದ್ರೆ ನಮ್ಮ ಅಭಿಮಾನಿಗಳಿಗೆ ವರ್ಷದ ಎರಡು ಕಾರ್ಯಕ್ರಮ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಲಿ. ಅವ್ರನ್ನು ಅವ್ರನ್ನು ಅವ್ರ ಸಹಕಾರನು ಕೇಳ್ತಾ ಇದ್ದೀನಿ. ನಮ್ ತೊಂದರೆ ಎಷ್ಟು ಕೊಡೋದು ಅನುಭವಿಸ್ತೀನಿ, ಪರವಾಗಿಲ್ಲ. ಹಲವಾರು ತೊಂದರೆ ಕೊಡ್ತಾ ಇದ್ದಾರೆ. ನನಗೆ ಜೀವ ಭಯ ಇದೆ, ಜೀವ ಭಯ ಇದೆ, ಆ ಪರವಾಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಆ ಜೀವದ ಭಯದ ಬಗ್ಗೆ ನಾನು ಎಲ್ಲಿ ನಾನು ದಾಖಲೆ ಮಾಡೋದು ದೂರ ನಾನು ದಾಖಲೆ ಮಾಡ್ತೀನಿ ಸರ್. ದಯವಿಟ್ಟು ಆ, ಅಭಿಮಾನಿಗಳು ನೋಡಿ, ಇವಾಗ ಕ್ರೌಡ್ ಹೆಂಗ್ ಬರ್ತಾ ಇದೆ ಅಂದ್ರೆ ಸುಮಾರು ನೋಡಿ ರೋಡ್ ಬ್ಲಾಕ್ ಆಗ್ತಾ ಇದೆ ಸರ್, ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಆ ಅಭಿಮಾನಿಗಳು ಅವರ ವಿರುದ್ಧ ಯಾರು ಮಾತಾಡಬೇಡಿ ದಯವಿಟ್ಟು. ನಿಮ್ಗೇನು ನಾವು ಹೋರಾಟ ಮಾಡಿದೀನಿ, ಹತ್ತು ಕ್ವಿಂಟಲ್ ಡಿ ಸಿ ಪರ್ಮಿಷನ್ ಕೊಟ್ಟಿದ್ದಾರೆ, ನಮ್ಗೆ ಅಡೆತಡೆ ಮಾಡ್ತಾ ಇದ್ದಾರೆ. ಈಗ ಹೂವ ನಮ್ಮ ಹೂವ ಹೂವ ತಗೊಂಡ್ಬಂದಿದ್ವಿ, ಕಾಲ್ ಭಾಗ ಹೂವ ಹಾಕ್ಸು ಹೂವ ಹೂವ ಹಾಕಕ್ ಬಿಟ್ರು, ಬ್ಯಾನರ್ ಹಾಕಕ್ ಬಿಟ್ಟಿಲ್ಲ. ನಾವು ತಗೊಂಡ್ ಹೋದ್ವಿ, ಗಲಾಟೆನೂ ಮಾಡಿಲ್ಲ. ಯಾಕ್ ಮಾಡಿಲ್ಲ ನನ್ ಕೇಳಲಿಲ್ಲ. ಪೆಂಡಾಲ್ ಹಾಕಿದ್ದೆ, ಪೆಂಡಾಲ್ ತಗ್ಸಿದ್ರು, ಅದಕ್ಕೂ ನಾನು ವಿರೋಧ ಮಾಡ್ಲಿಲ್ಲ.
ಅಲ್ಲ ಅಲ್ಲ ಈಗ ಅವ್ರು ಏನ್ ಹೇಳ್ತಿರೋದು ಅಂದ್ರೆ, ಈಗ ಪ್ರಧಾನಿ ಇದಾರಲ್ಲ ಮನಮೋಹನ್ ಸಿಂಗ್ ಅವ್ರದ್ದು ಏಳು ದಿನ ಶೋಕಾಚರಣೆ ಇದೆಯಲ್ಲ, ಶೋಕಾಚರಣೆ ಹಿನ್ನೆಲೆ ಸೊ ಹೀಗಾಗಿ ಯಾವ್ದು ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತ ಹೇಳಿ ಕೋರ್ಟಿಂದ ಆದೇಶ ಮಾಡಿದ್ವಿ ಅಂತ ಹೇಳ್ತಾ ಇದಾರೆ.
ಹೌದು ಸರ್, ಒಪ್ಕೊಳ್ತೀನಿ ಸರ್, ಒಪ್ಕೋತೀನಿ, ಓದ್ತೀನಿ. ಮಾಜಿ ಮಾಜಿ ಪ್ರಧಾನಿ ಇಲ್ಲಿ ಒಂದ್ ನಿಮಿಷ ರೀ, ಪ್ರಧಾನಿಗಳ ಬಗ್ಗೆ ಅರ್ಥಶಾಸ್ತ್ರಜ್ಞರು ಅವ್ರ ಬಗ್ಗೆ ನಾವು ಮಾತಾಡಕ್ಕಿದ್ದಿಲ್ಲ.
ಇದಕ್ಕೆ ಏನ್ ಹೇಳ್ತೀರಾ? ಕಾರ್ಯಕ್ರಮನ
ನಾವು ಇಲ್ಲಿ ಹುಟ್ಟುಹಬ್ಬ ಮಾಡ್ತಾ ಇಲ್ಲ, ನಾವು ಶೋಕಾಚರಣೆ ಮಾಡ್ತಾ ಇರೋದು, ನಾವು ಪುಣ್ಯತಿಥಿ ಮಾಡ್ತಾ ಇರೋದು. ಹುಟ್ಟುಹಬ್ಬ ಆಗಿದ್ರೆ ನಾನೇ ಕ್ಯಾನ್ಸಲ್ ಮಾಡ್ತಾ ಇದ್ದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಮಗೆ ಈ ಅಂತ್ಯ ಸಂಸ್ಕಾರ ಆಗಿ ಜಾಗ ಆಗಿರೋದ್ರಿಂದ ನಾವು ಪುಣ್ಯತಿಥಿ ಅವ್ರನ್ನ ನೆನ್ಸ್ಕೊಳ್ಬೇಕು. ನೋಡಿ, ಮೈಸೂರಲ್ಲಿ ಸ್ಮಾರಕ ಇರ್ಬೋದು, ಅಲ್ಲಿ ಹೋಗೋದೇ ಹತ್ತು ಪರ್ಸೆಂಟ್. ನನ್ ಮೇಲೆ ಇನ್ನೂ ಹತ್ತು ಕೇಸ್ ಹಾಕೊಳ್ಳಿ, ಯಾರು ಹಾಕೊಳ್ಳಿ, ಹತ್ತು ಪರ್ಸೆಂಟ್, ಇಲ್ಲಿ ಬರೋದು ನೂರ್ ಪರ್ಸೆಂಟ್. ಇದನ್ನ ತಪ್ಸಕ್ಕೆ ಯಾರ ಕೈಲೂ ಆಗಲ್ಲ, ಆಯ್ತಾ? ನಾನು ಸರ್ಕಾರನು ಕೇಳ್ಕೊತಾ ಇದ್ದೀನಿ, ಆ ಜಾಗದ ಓನರ್ನು ಕೇಳ್ಕೊತಾ ಇದ್ದೀನಿ, ಒಂದು ಅಭಿಮಾನಿಗಳಿಗೆ ಆ ಜಾಗನ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಹತ್ತು ಕುಂಟೆಗೆ ವೆಚ್ಚ ಭರಿಸ್ತೀವಿ ಅಂತ ನಾನು ಹೇಳಕ್ಕೆ ಆಲ್ರೆಡಿ ಡಿ ಸಿ ಮನವಿ ಕೊಟ್ಟಿದ್ದೇನೆ. ಅವ್ರ ಸದ್ಯದಲ್ಲೇ ಒಂದು ಮೀಟಿಂಗ್ ಕರೀತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ನಾನು ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷರು ರಾಜುಗೌಡ.
ವಿಷ್ಣುವರ್ಧನ್ಗೆ.